ನಮಸ್ಕಾರ ಪ್ರಿಯ ವೀಕ್ಷಕರೇ, ಕಲಾ ಸಂಗಮ ಮೆಲೋಡಿ ಸೆರೆಬೆಲರಿ ತಂಡದ ವತಿಯಿಂದ ರಸಮಂಜರಿ ಕಾರ್ಯಕ್ರಮ ಒದಗಿಸಿಕೊಡಲಾಗುವುದು. ಯಾವುದೇ ಶುಭ ಸಮಾರಂಭಗಳಿಗೆ ಸಂಪರ್ಕಿಸಿ, ಈ ನಂಬರ್ಗೆ ಕರೆ ಮಾಡಿ.
ಆಕೇನೆ ಎರಡನೇದಕ್ಕೆ ಬಂದಾಳಪ್ಪ.
ಹ್ಞೂ ರೀ ಸರ್.
ಗಂಡನ
ಹ್ಞೂ
ಒಟ್ಟ
ಹ್ಞೂ
ತನ್ನ ಸ್ವಾಧೀನ ಮಾಡ್ಕೊಂಡ್ಬಿಟ್ಟ.
ಹ್ಞೂ
ಅದರ ಸಂಬಂಧ ಆಸ್ತಿ ಕೊಡೋದಿಲ್ಲ, ಹೆಚ್ಚಿಗೆ ಕೇಳಿದ್ರೆ ನನ್ನ ಮಗನ ಅಲ್ಲ.
ಹ್ಞೂ ಅಂದಾನ್ರಿ ಹಂಗ.
ಹೌದು.
ಈ ಶಾಪದ ಬಂದತ್ತಿಲ್ಲ.
ಏ ಬಂದದ್ರಿ ಸರ್.
ಹ್ಞೂ.
ಬಂದದಂತೆ ಸರ್.
ಒಂದು ದಾರಿ ಹ್ಯಾಂಗೆ ರೀ ಹುಡ್ಕಾಡ್ರಿ.
ಅವ್ರು ಹೇಳ ಹೆಸರು.
ಹ್ಞೂ ರೀ ಸರ್.
ನಾಳೆ ಅಮಾಸಿ
ಹ್ಞೂ ರೀ.
ಉತ್ತರ ತುಂಬಾನ.
ಹ್ಞೂ ರೀ.
ನನ್ನ ಆಶೀರ್ವಾದ ಕಾಯಿ ಹೊಲಕ್ಕೊಂದು ಮನೆಗೊಂದು ಒಯ್ಯನ್ನ.
ಹ್ಞೂ ರೀ.
ನನ್ನ ಬೂದಿ ನಂಬಣ್ಣ.
ಹೌದು.
ಐದು ಅಮಾಸಿ ಹತ್ತಿದ್ರೆ ಮಾತ್ರ
ಹ್ಞೂ ರೀ.
ದುಡ್ಕೊಂಡ್ರ
ಹ್ಞೂ ರೀ.
ಇವ್ರಿಗೆ ಪಡ ಕೊಡ್ತೇನೆ.
ಹತ್ತಿರ ಇದು ಅಮಾವಾಸ್ಯೆ ಹತ್ತಿರ ಬೆಳಗ್ಗೆ ದುಡ್ಡು ಕೊಡಿರಿ.
ಏ ಬರೀ ಹೊಸ್ದಾಗಿ ಸಾಲನೇ ಮಾಡ್ಲಿ ಹೊಂಟದ್ರಿ, ಬರೀ ಮಂಗೆ ಎಲ್ಲ ಬರ್ಗುಸಿ ನಡೋದ್ರಿ.
ಹಾಂ,
ಈಗ ಮೊದಲ ಅಮಾಸಿ ಹತ್ತಪ್ಪ.
ಏನಿಲ್ಲ.
ಆಯ್ತು ಆಯ್ತು.
ನಾ ಏಟ್ ಹೇಳ್ತೀನಿ ಆಟ ಆಶೀರ್ವಾದ ಕಾಯಿ ಒಯ್.
ಹ್ಞೂ. ಯಾಕೆ
ಪ್ರಸಾದ್ ಕೊಡು. ಇವನು ಗಾಡಿ ಅದಾವಂತ,
ಹ್ಞೂ.
ಜಗ್ಗ ದುಡಿತಾನಂತ, ಹೊಳ್ಳಿ ಹತ್ತು ರೂಪಾಯಿ ಉಳಿಯವಲ್ಲಂತಪ್ಪ.
ಹೌದನ್ನೇನು? ಹೌದು.
ಅವು ಅಮಾಸಿ ಬಾನ
ಹ್ಞೂ.
ಆಶೀರ್ವಾದ ಕಾಯಿ ಒಯ್ಯನ,
ಹ್ಞೂ.
ಲಾರಿ ಕಟ್ಕೊಂಡು.
ಅಮಾವಾಸ್ಯೆ ಬರ್ಬೇಕ್ರಿ ಅಲ್ಲಿ ಬೆಳಿಗ್ಗೆ. ಹಾಂ, ಆಶೀರ್ವಾದ ಕಾಯಿ
ಇದು ಅಮಾಸಿ ಬಾನ ದುಡ್ಕೊನಪ್ಪ. ಅದು ಯಾಕೆ ಉಳಿದಿಲ್ಲ? ನನ್ನ ಬೂದಿ ನಂಬಿ ನಡ್ಕೊಂಡು.
ಹತ್ತಿರ ಇದು ಅಮಾವಾಸ್ಯೆ ಹತ್ತಿರ. ಹ್ಞೂ ರೀ, ಆಶೀರ್ವಾದ.
ಬಾಯಿ ಗಂಟ್ಲ ನಿಮ್ಮ ಅದಾವಿಲ್ಲ ಅವತ್ತಾಗ ಅವ್ರಿಗೆ ಹೇಳಕ್ಕ ಕೇಳಕ.
ಮಾತಾಡ್ರಿ ಮಾತಾಡ್ರಿ ಅಣ್ಣ.
ಹ್ಞೂ ರೀ.
ಪ್ರಸಾದ್ ಕೊಡು.
ಮಂದಿ ಸಂಬಂಧ ಭಾಳ ಐತ್ರಿ, ಗಾಡಿ ಒಂದು ಭಾಳ ಇದಕ್ಕಾಗಿ.
ಐದು ಅಮಾವಾಸ್ಯೆ ಹತ್ತಿರ ದುಡ್ಡು ಕೊಡ್ರಿ.
ನಾ ಏನು ಹೇಳಕತ್ತೀನಿ,
ಹಾಂ,
ಹ್ಞೂ.
ನಾ ಏಟ್ ಹೇಳಿನ ಆ ಕೆಲಸ ಮಾಡ್ರಿ. ಮೊದಲು ಹತ್ರಿ, ಬೂದಿ ನಂಬ್ರಿ.
ಆಯ್ತು.
ದುಡಿಮೆ ಮಾಡ್ಕೊಂಡು ಇದು ಮಾಡ್ತಾರೆ.
ಹ್ಞೂ.
ಹತ್ತಿರಿ ಹೆಬ್ಬಳ್ಳಿ. ಹಾಂ ರೀ, ದರ್ವಾಕ್ ಬರ್ರಿ, ಆಶೀರ್ವಾದ ಕಾಯಿ ತೊಗೊಂಬಂದು ಕಟ್ಟಿರಿ,
ಹ್ಞೂ.
ಸರಿ ಕೊಡು.
ದುಡ್ಡು ಕೊಡ್ರಿ. ಹೇಳ್ರಿ.
ಈ ಗದಿನ ಒಬ್ಬವ ಇಪ್ಪತ್ತ ವರ್ಷದ ಮ್ಯಾಗ್ಲಾವ್ ಬಂದನ.
ಹ್ಞೂ ರೀ.
ಏನ್ ಮಾಡಿದ್ರು ಯಾವುದೂ ಸ್ವಾರ್ಥ ಇಲ್ಲ.
ಹ್ಞೂ
ಹೌದ್ರೇನ?
ಹಾಕೋದು ಕರೆ,
ಹೌದು.
ಸಾಲ ಮಾಡೋದು ಕರೆ, ಅದ್ರ ಗಂಟು ಕೊಡುವಂಗಿಲ್ಲ.
ಹೌದ್ರಿ ಅಣ್ಣ? ಹೌದು ಹೌದು ಹೌದಂತ. ಹೌದು.
ಕೊಳ್ಳಿ ಮೇಲಾಗ್ತವ ಅಂತಂಬ್ರು ಅದು ಜಗತ್ತಿರ್ಲಪ್ಪ.
ಹಾಂ.
ಹ್ಞೂ.
ಮೊದಲ ನಿನ್ನ ದುಡಿಮೆ, ನಿನ್ನ ಬಿಸ್ನೆಸ್
ಹ್ಞೂ.
ಅದು ಯಾಕೆ ನೋಡುದಿಲ್ಲ,
ಹಾಂ.
ಯಾಕೆ ಹತ್ತು ರೂಪಾಯಿ ಉಳುದಿಲ್ಲ ಅನ್ನೋದು ನೋಡ್ತೀನಿ ನಾನು. ಇವು ನಾನು ಅದನ್ನ ಕರ್ಕೊಂಡು ಹೋಗ,
ಹ್ಞೂ.
ಕರ್ಕೊಂಡು ಹೋಗಿ ನೋಡಿ
ಹಾಂ.
ಅದಕ್ಕೆ ಯಾವ ಥರ ಬಂದೋಬಸ್ತ್ ಮಾಡ್ಬೇಕು ಅನ್ನೋದು ಹೇಳ್ತಾನ,
ಹಾಂ.
ಆ ಥರ ಮಾಡಿಸ್ಕೋ.
ಹಾಂ.
ಸುನೇ ದೇವ್ರು ಇದ, ನರ್ಕಲ್ ದೇವ್ರು ಇದ, ಕಡೆ ದೇವ್ರು ಇದ ಅಂತೇಳಿ ನಾನು ಬೂದಿ ನಂಬಿ ನಡ್ಕೊ. ಆಶೀರ್ವಾದ ಕಾಯುವಿ.
ಹ್ಞೂ.
ಅಂಗಡಿಗೆ ಮನೆಗೆ
ಹ್ಞೂ.
ತಪ್ಪದ ಇದಮ್ಮ ಶತ್
ಹಾಂ.
ಹತ್ರಿ ಐದು ನಿಮಿಷ ಹತ್ರಿ ಹೆಬ್ಬಳ್ಳಿ ದರ್ಗಾಕ್ಕೆ ಬರ್ರಿ, ಆಶೀರ್ವಾದ ತೊಂಬರ್ರಿ.
ಭಕ್ತಿ ಇಟ್ಟು ಹತ್ತಿರ.
ಪ್ರಸಾದ್ ಕೊಡ. ಹ್ಮ್ ಹ್ಮ್
ಇಲ್ಲೇ ನಮ್ಮ ಹೆಬ್ಬಳ್ಳಿ ಹೆಬ್ಬಳ್ಳಿ.
ಈ ಧಾರವಾಡ ಕಡೆಲ್ಲರೂ ಎತ್ಲನವ್ರು ಇಬ್ರು ಗಂಡ ಹೆಂಡತಿ ಬಂದಾರ ನೋಡಪ್ಪ.
ಧಾರವಾಡದವ್ರು ಧಾರವಾಡದವ್ರು
ಧಾರವಾಡ ರೀ.
ಧಾರವಾಡ.
ಧಾರವಾಡ.
ಇಡ್ಲಿ ವಡ ಹೋಟೆಲ್ಲು
ಇಡ್ಲಿ ವಡಾ ಹೋಟೆಲ್.
ಯಾರೇ ಹೋಟ್ಲವರು? ನೀವೇ?
ಧಾರವಾಡ ಅಲ್ರಿ, ಹೊಸಪೇಟೆ ಕೊಪ್ಪಳ.
ಇಡ್ಲಿ ವಡ ನಿಮ್ದೇ ಅದಲ್ಲ ಬಿಸ್ನೆಸ್?
ಅಂಗಡಿ ಅಂಗಡಿ ಐತಿ.
ಅಂಗಡಿ ಐತಾ? ಹೇಳ್ರಿ.
ಒಂದು ಅದ ಹಣೆ ಬರ.
ಹ್ಞೂ.
ಯಾವ್ದು ಮಾಡಿದ್ರು ನಡೆಯುವಲ್ದು. ದಿನ ದಿನಕ್ಕ, ವಾರದ ವಾರಕ್ಕ, ತಿಂಗಳ ತಿಂಗಳಕ್ಕ, ವರ್ಷದ ವರ್ಷ ಯಾವ್ದು ಮಾಡಿದ್ರು ಏನು ಉತ್ಪನ್ನ ಇಲ್ಲ, ಏನು ನಡೆಯುವಲ್ದು.
ಹೌದಾ ನೀವು?
ಹೌದ್ರಿ ಅಣ್ಣ?
ಹೌದು
ಹೌದು.
ಇನ್ನೊಂದು ಪ್ರಶ್ನೆ ಐತಿ, ಅವ್ರಿಗೆ ಹೇಳ.
ಹ್ಞೂ ರೀ.
ಅಮಾಸಿಗೆ ಬಾ ಅನ್ನ,
ಹ್ಞೂ ರೀ.
ಅಂಗಡಿಗೆ ಮನೆಗೆ ಆಶೀರ್ವಾದಕ್ಕಾಗಿ ಒಯ್ಯನ. ನಾನು ಬೂದಿ ನಂಬಣ್ಣ ಐದು ಅಮಾಸಿ ಹತ್ತ.
ಹೆಬ್ಬಳ್ಳಿಗೆ ಹತ್ಬೇಕ್ರಿ. ಹಾಂ, ಐದು ಅಮಾಸೆ ನೋಡ್ಕೋಬೇಕು, ಆಶೀರ್ವಾದ ಕಾಯಿ ತುಂಬ ಕಟ್ಬೇಕು.
ಅದು ಎಲ್ಲದು ಕಲ್ಯಾಣ ಆಗುವಂಗೆ ನಾ ಮಾಡ್ತೇನೆ.
ಹ್ಞೂ.
ದುಡ್ಕೊಂಡು ಪಡ್ಕೊ ಅಂತ ಹೇಳ.
ದುಡ್ಕೊಡ್ರಿ. ಹಾಂ, ದುಡ್ಕೊಡ್ರಿಪ್ಪ, ದುಡ್ಕೊ ಕೊಡ್ಕೊಡ್ರಿ.
ಪ್ರಸಾದ ಕೊಡು.
ಅಮಾಸೆ ತಪ್ಪಿಸ್ಬೇಡ್ರಿ.
ಸರಿ ಬಿಡು.
ಹೇಳ್ರಿ.
ಈ ಗದಿನಾರು
ಹ್ಞೂ.
ಹೌದು ರೀ.
ಹೌದು.
ಎಲ್ಲಿ ಕೇಳಿದ್ರು ಬರ್ತಾನ, ಅದಾನ, ಎಷ್ಟು ದಿನದಾಗ ಬರ್ತಾನ, ಎಷ್ಟು ತಿಂಗಳದಾಗ ಬರ್ತಾನ,
ಹೌದು.
ನಾನು ಅಂತಿಟ್ಟು ಹೇಳು,
ಅಂತಕ್ಕಪ್ಪ ಅಂತ ಫೈನಲ್ ಹೇಳಪ್ಪ.
ಫೈನಲ್ ಹೇಳು.
ಫೈನಲ್ ಹೇಳು.
ಬಂದಾರ ಮತ್ತೆ ಅದಕ್ಕೆ ಬಿದ್ದಾರ ಮತ್ತೆ ಹೇಳು.
ಪಾಪ ಮತ್ತೆ ನಂಬಿಕೆ ಇಟ್ಕೊಂಡ್ ಬಂದಾರ ಅವರು. ಫೈನಲ್ ಹೇಳು.
ಒಂದು ದಾರಿ ತೋರಿಸ್ಬೇಕು.
ನಾಳೆ ಮಾಚಿ ಹೆಬ್ಬಳ್ಳಿಗೆ ಹತ್ತನಪ್ಪ.
ಹ್ಞೂ.
ಹ್ಞೂ ರೀ.
ಅಲ್ಲೇ
ಹಾಂ ರೀ.
ದೀಪಾವಳಿ ಅಮಾಸಿ ದೀಪ ಬೆಳಗಿಸಿ ಕೈ ಬಿಡ್ತೀನಿ.
ಆಯ್ತು ರೀ.
ಅಮಾಸೆ ತಪ್ಪಿಸ್ಬೇಡ್ರಿ.
ಹ್ಞೂ ರೀ.
ಹಾಂ, ನಡ್ಕೊಡ್ರಿ.
ಹ್ಞೂ ರೀ.
ಅಮಾಸೆ ಬರ್ರಿ.
ಪ್ರಸಾದ್ ಕೊಡ್ರಿ. ಹುಬ್ಳಿಯಾರು ಬಂದಾರ ನೋಡಪ್ಪ.
ಯಾರು ನೋಡ್ರಿ ಇದು?
ಹುಬ್ಳಿ ರೀ.